ನನ್ ಕಾಲ್ ತಣ್ಣಗಾಗ್ತಾ ಇದೆ, ಕಾಲಲ್ಲಿ ಜುಮ್ ಬರುತ್ತೆ, ಉರಿ ಬರುತ್ತೆ, ಸೆಳೆತ ಬರುತ್ತೆ, ಕಾಲಲ್ಲಿ ಬಾವು ಬರ್ತಾ ಇದೆ, ಅಥವಾ ಸ್ವಲ್ಪ ದೂರ ನಡೆದ ತಕ್ಷಣ ನನಗೆ ಕಾಲಲ್ಲಿ ತುಂಬಾ ವಿಪರೀತ ನೋವು ಬರ್ತಾ ಇದೆ. ಈ ಸಮಸ್ಯೆಯಿಂದ ಬಹಳಷ್ಟು ಜನ ಬಳಲ್ತಾ ಇರ್ತಾರೆ. ತುಂಬಾ ಹೊತ್ತು ಮನೇಲೆ ಕುತ್ಕೊಂಡು ಕೆಲಸ ಮಾಡೋರಾಗಿರ್ಬೋದು, ನಿಂತ್ಕೊಂಡು ಅಡ್ಗೆ ಮಾಡೋರಾಗಿರ್ಬೋದು, ಅಥವಾ ಬಿ ಪಿ, ಸಕ್ಕರೆ ಕಾಯಿಲೆ ಅಥವಾ ಕೊಲೆಸ್ಟ್ರಾಲ್ ಸಮಸ್ಯೆ ಇರೋರ್ಗೂ ಕೂಡ ಈ ಸಮಸ್ಯೆ ಬಂದ್ಬಿಡ್ಬೋದು. ಇದು ಕಾಲಲ್ಲಿ ಹೋಗ್ತಾ ಇರುವಂತಹ ರಕ್ತ ಸಂಚಾರ ಕಡಿಮೆ ಆಗೋದ್ರಿಂದ ಆಗುವಂಥದ್ದು. ಇದನ್ನ ಹೀಗೆ ಬಿಟ್ರೆ ನರಗಳಲ್ಲಿ ದೌರ್ಬಲ್ಯ ಆಗುವಂಥದ್ದು, ಕಾಲಲ್ಲಿ ಇನ್ಫೆಕ್ಷನ್ ಆಗೋದು, ಗಾಯ ಆಗುವಂತ ಸಮಸ್ಯೆ ಬರ್ಬೋದು. ಇದನ್ನ ಬಹಳ ಸುಲಭವಾಗಿ ನಾವು ಪ್ರತಿನಿತ್ಯ ಮಾಡುವಂತಹ ಆರೋಗ್ಯಕರ ಅಭ್ಯಾಸಗಳಿಂದ ಮತ್ತು ಕೆಲವೊಂದು ಮನೆಮದ್ದುಗಳಿಂದ ಕಾಲಿಗೆ ರಕ್ತ ಸಂಚಾರ ಹೆಚ್ಚಿಸಬಹುದು. ಯಾವ ಐದು ಉಪಾಯಗಳನ್ನ ನಾವು ಮಾಡಬೇಕು ಅನ್ನೋದನ್ನ ಇವತ್ತು ಅರ್ಥ ಮಾಡ್ಕೊಳ್ಳೋಣ. ನಮಸ್ಕಾರ, ನಾನು ನಿಮ್ಮ orthopaedic surgeon doctor Kishan Bhagwat. ನಮ್ಮ ದೇಹದಲ್ಲಿರುವಂತಹ ರಕ್ತ ಸಂಚಾರವನ್ನ ನೀರಿನ ಸಪ್ಲೈಗೆ ನಾವು ಹೋಲಿಸಬಹುದು. ಹೇಗೆ ಒಂದು ಊರಲ್ಲಿ ಎಲ್ಲಾ ಏರಿಯಾಗಳಿಗೂ ನೀರಿನ ಸಪ್ಲೈ ಆಗ್ಲೇಬೇಕೋ, ಹೇಗೆ ನಮ್ಮ ಮನೆಯಲ್ಲಿರುವಂತಹ ಎಲ್ಲಾ ಪೈಪ್ಗಳಲ್ಲೂ ನೀರಿರುತ್ತೋ, ಅದೇ ರೀತಿ ನಮ್ಮ ದೇಹದಲ್ಲಿರುವಂತಹ ಎಲ್ಲಾ ಅಂಗಾಂಗಗಳಿಗೆ ಸರಿಯಾಗಿ ರಕ್ತ ಸಂಚಾರ ರಕ್ತನಾಳಗಳ ಮೂಲಕ ಹೋಗ್ಲೇಬೇಕು. ಅವಾಗ ಸರಿಯಾಗಿ ಆಮ್ಲಜನಕ ಪೂರೈಕೆ ಆಗುತ್ತೆ, ಎಲ್ಲ ಅಂಗಾಂಗಗಳು ಆರೋಗ್ಯವಾಗಿರುತ್ತೆ. ಕಾಲ್ಗಳಿಗೆ ಹೋಗ್ತಾ ಇರುವಂತಹ ರಕ್ತ ಸಂಚಾರದಿಂದ ಕಾಲಲ್ಲಿರುವಂತಹ ಚರ್ಮ, ಮಾಂಸಖಂಡ, ನರ, ಕೀಲು, ಮೂಳೆಗಳು ಇವೆಲ್ಲ ಗಟ್ಟಿಯಾಗಿರ್ಲಿಕ್ಕೆ, ಸರಿಯಾಗಿರ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಯಾವಾಗ ಇದರಲ್ಲಿ ತೊಂದರೆ ಆಗುತ್ತೋ, ಯಾವಾಗ ಅಂತಂದ್ರೆ ನಮ್ಮ ದೇಹ ತೂಕ ತುಂಬಾ ಹೆಚ್ಚಿದ್ದಾಗ, ಅಥವಾ ನಾವು ಒಂದೇ ಕಡೆ ಕೂತ್ಕೊಂಡಿದ್ದು ಹೆಚ್ಚು ವ್ಯಾಯಾಮ ಮಾಡ್ತಾ ಇಲ್ಲ ಅಂತ ಇದ್ದಾಗ ನಮ್ಮ ಮಾಂಸಖಂಡಗಳಿಗೆ ರಕ್ತ ಸಂಚಾರ ಹೋಗುವಂಥದ್ದು ಕಡಿಮೆ ಆಗುತ್ತೆ. ಅವಾಗ ನಮ್ಮ ಕಾಲಲ್ಲಿ ಸೆಳೆತ ಬಂದ್ಬಿಡ್ಬೋದು. ತುಂಬಾ ಡಯಾಬಿಟೀಸ್ ಇದ್ದು ಅಥವಾ ಈ ಬಿ ಪಿ, ಸಕ್ಕರೆ ಕಾಯಿಲೆ ಕರೆಕ್ಟ್ ಕಂಟ್ರೋಲ್ ಮಾಡ್ತಾ ಇಲ್ಲ, ಕೊಲೆಸ್ಟ್ರಾಲ್ ಹೆಚ್ಚಿದೆ ಅಂತಂದಾಗ ರಕ್ತನಾಳದಲ್ಲಿ ಬ್ಲಾಕ್ ಆಗಬಹುದು, ನಮ್ಮ ನರಗಳಿಗೆ ರಕ್ತ ಸಂಚಾರ ಕಡಿಮೆ ಆಗ್ಬಹುದು. ಅವಾಗ ಈ ನರಗಳಲ್ಲಿ ಒಂಥರ ಜುಮ್ ಬರುವಂತಹದ್ದು, ಸೆಳೆತ ಬರೋದು, ಕಾಲಲ್ಲಿ ಜಿಂಜರ್ಕೆ ಬರುವಂತಹದ್ದು, ಸ್ವಲ್ಪ ದೂರ ನಡೆದ ತಕ್ಷಣ ಕಾಲಲ್ಲಿ ರಕ್ತ ಸಂಚಾರ ಕಡಿಮೆ ಆದ ತಕ್ಷಣ ನೋವು ಬರುವಂತಹ ಸಾಧ್ಯತೆ ಇರಬಹುದು. ತುಂಬಾ ಹೊತ್ತು ಒಂದೇ ಕಡೆ ಕುತ್ಕೊಂಡು ನಿಂತ್ಕೊಂಡು ಕೆಲಸ ಮಾಡುವಂಥವ್ರು, ತುಂಬಾ ಹೊತ್ತು ಕುತ್ಕೊಂಡು ಟಿವಿ ನೋಡ್ತಿದ್ದಾರೆ, ತುಂಬಾ ಟೈಟ್ ಆಗಿರುವಂತಹ ಸಾಕ್ಸ್ ಅಥವಾ ಜೀನ್ಸ್ ಪ್ಯಾಂಟ್ ಹಾಕೋತಾರೆ, ಲೆಗಿಂಗ್ಸ್ ಟೈಟ್ ಆಗಿರುವಂತದ್ದು ಹಾಕೋತಾರೆ ಅಂತ ಇರೋರ್ಗೆ, ತುಂಬಾ ಪ್ರಯಾಣ ಮಾಡೋರ್ಗೆ, ಅವ್ರಿಗೆಲ್ಲ ಕಾಲಲ್ಲಿ ರಕ್ತ ಸಂಚಾರ ಕಡಿಮೆ ಆಗಿ ನಮ್ ತುಂಬಾ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದ ತಕ್ಷಣ ಕಾಲ್ ಭಾರ ಅನ್ಸುತ್ತೆ, ಕಾಲು ಒಂದು ಅಕ್ಕಿ ಮೂಟೆ ಇದ್ದಾಗ ಆಗುತ್ತೆ ಅಂತ ಕೆಲವೊಬ್ರು ಹೇಳ್ತಿರ್ತಾರೆ. ಈ ತೊಂದರೆನೂ ಕೆಲವೊಬ್ರಿಗೆ ಕಾಣಿಸ್ಬೋದು. ತಂಬಾಕು, ಈ ಬೀಡಿ ಸಿಗರೆಟ್ ಸೇದುವಂತವ್ರಿಗೆ, ತಂಬಾಕು ಗುಟ್ಕಾ ಖೈನಿ ತಿನ್ನುವಂಥವ್ರಿಗೆ, ಇದು ಇವ್ರಿಗೆಲ್ಲರಿಗೂ ಕಾಲಿಗೆ ರಕ್ತ ಸಂಚಾರ ಕಡಿಮೆ ಆಗುತ್ತೆ, ಅವ್ರಿಗೂ ಕೂಡ ಈ ಸಮಸ್ಯೆ ಕಾಣಿಸ್ಬಿಡ್ಬೋದು. ಇದನ್ನೆಲ್ಲ ಸರಿಪಡಿಸ್ಲಿಕ್ಕೆ ನಾವು ನೈಸರ್ಗಿಕವಾಗಿ ಏನೇನು ಐದು ಉಪಾಯಗಳನ್ನ ಮಾಡಬೇಕು ಅಂತ ನಾನು ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇ ಉಪಾಯ ವಾಕಿಂಗ್ ಪ್ರತಿನಿತ್ಯ ಮಾಡುವಂತಹದ್ದು. Walking is a man's best medicine ಅಂತ ಹೇಳ್ತಾರೆ. ಪ್ರತಿನಿತ್ಯ ನಡಿಗೆ ಮಾಡೋದ್ರಿಂದ, ವಾಕಿಂಗ್ ಮಾಡೋದ್ರಿಂದ ನಮ್ಮ ದೇಹದ ಎಲ್ಲಾ ಅಂಗಾಂಗಗಳಿಗೂ ಅನುಕೂಲ ಆಗುತ್ತೆ. ಅದೇ ರೀತಿ ಕಾಲಿಗೆ ರಕ್ತ ಸಂಚಾರ ಹೋಗೋದಕ್ಕೂ ಕೂಡ ಬಹಳ ಉಪಯೋಗ ಆಗುತ್ತೆ. ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋಣ.
ನಮ್ಮ ರಕ್ತ ಸಂಚಾರ ಹೃದಯದಿಂದ ಎಲ್ಲ ಅಂಗಾಂಗಗಳಿಗೆ ಹೋಗುತ್ತೆ. ಅದೇ ರೀತಿ ಕಾಲಿಗೆ ಹೋಗಿರುವಂತಹ ರಕ್ತ ಸಂಚಾರ ವಾಪಸ್ ಬರಬೇಕು, ನಮ್ಮ ಹೃದಯಕ್ಕೆ ಗುರುತ್ವಾಕರ್ಷಣೆ ಶಕ್ತಿ ವಿರುದ್ಧ ಬರಬೇಕು ಅಂತಂದ್ರೆ ನಮ್ಮ ಮೀನ್ಖಂಡ, ಕಾಫ್ ಮಸಲ್ಸ್ ಅಲ್ಲಿ ಇರುವಂತಹ ಮಾಂಸಖಂಡಗಳು ಸದೃಢವಾಗಿರ್ಬೇಕು, ಗಟ್ಟಿಯಾಗಿರ್ಬೇಕು. ಅದಕ್ಕೆ ಕಾಫ್ ಮಸಲ್ಸ್ ಅನ್ನ ಸೆಕೆಂಡ್ ಹಾರ್ಟ್ ಅಂತ ಹೇಳ್ತೀವಿ. ಅಂದ್ರೆ ಆ ಮೀನ್ಖಂಡ ಒಂದು ಮಾಂಸಖಂಡ ಕಾಂಟ್ರಾಕ್ಟ್ ಆದಾಗ ಅದು ಅಲ್ಲಿ ಅಲ್ಲಿರುವಂತಹ ರಕ್ತ ಸಂಚಾರವನ್ನ ಪಂಪ್ ಮಾಡುತ್ತೆ. ಹೇಗೆ ಹೃದಯ ಪಂಪ್ ಮಾಡುತ್ತೋ ಅದೇ ರೀತಿ ಮಾಂಸಖಂಡ, ಮೀನ್ಖಂಡದಲ್ಲಿರುವಂತಹ ಮಾಂಸಖಂಡಗಳು ಪಂಪ್ ಮಾಡುತ್ತೆ. ಅದು ವಾಪಸ್ ರಕ್ತ ಸಂಚಾರ ಹೃದಯಕ್ಕೆ ವಾಪಸ್ ಬರ್ಲಿಕ್ಕೆ ಅನುಕೂಲ ಮಾಡ್ತಾ ಹೋಗುತ್ತೆ. ಸೊ ವಾಕಿಂಗ್ ಅತ್ಯಂತ ಸುಲಭವಾಗಿ ನಮ್ಮ ಮೀನ್ಖಂಡವನ್ನ ಸರಿಯಾಗಿ ಮೇಂಟೈನ್ ಮಾಡ್ಲಿಕ್ಕೆ ಇರುವಂತಹ ವ್ಯಾಯಾಮ. ಪ್ರತಿನಿತ್ಯ ಅರ್ಧ ಗಂಟೆ ಆದ್ರೂ ವಾಕಿಂಗ್ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಈ ರಕ್ತ ಸಂಚಾರ ಚೆನ್ನಾಗಿರ್ಬೇಕು ಕಾಲಲ್ಲಿ ಅಂತಂದ್ರೆ ಬೆಳಗ್ಗೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ, ಸಂಜೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಮಾಡೋದ್ರಿಂದ ನಮ್ಗೆ ಅನುಕೂಲ ಆಗುತ್ತೆ. ವಯಸ್ಸಾದವ್ರಿಗೆ ಅರ್ಧ ಗಂಟೆ ಎಲ್ಲ ನಡೆಯಕ್ಕಾಗಲ್ಲ ಅಂತಿದ್ರೆ ಪ್ರತಿ ಸಲ ಊಟ ಆದ್ಮೇಲೆ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಆದ ನಂತರ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಆದ್ರೂ ನಡೆಯೋದ್ರಿಂದ ನಮ್ಮ ಕಾಲುಗಳಿಗೆ ರಕ್ತ ಸಂಚಾರ ಚೆನ್ನಾಗಿರ್ಲಿಕ್ಕೆ, ಅದ್ರ ಜೊತೆಗೆ ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್, ರಕ್ತದಲ್ಲಿ ಸಕ್ಕರೆ ಪ್ರಮಾಣವನ್ನ ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ಲಿಕ್ಕೆ, ಇನ್ಸುಲಿನ್ ಸೆನ್ಸಿಟಿವಿಟಿ ಹೆಚ್ಚಿಸ್ಲಿಕ್ಕೆ ಇದು ಉಪ ಉಪಯೋಗ ಆಗುತ್ತೆ. ಅದರ ಜೊತೆಗೆ ನಮ್ಮ ದೇಹದ ಎಲ್ಲಾ ಅಂಗಾಂಗಗಳಿಗೂ ಈ ವಾಕಿಂಗ್ ಇಂದ ನಮ್ಗೆ ಲಾಭ ಸಿಗ್ತಾ ಹೋಗುತ್ತೆ. ನಮ್ಮ ಮಾನಸಿಕ ಖಿನ್ನತೆ ಕಡಿಮೆ ಆಗುತ್ತೆ, ನಮ್ಮ ಮೂಡ್ ಚೆನ್ನಾಗಿರುತ್ತೆ. ಪ್ರತಿನಿತ್ಯ ವಾಕಿಂಗ್ ಮಾಡೋದ್ರಿಂದ ನಮ್ಮ ಹೃದಯಕ್ಕೆ, ಮೆದುಳಿಗೆ, ಎಲ್ಲಾ ಕೀಲುಗಳಿಗೆ ಅನುಕೂಲ ಆಗ್ತಾ ಹೋಗುತ್ತೆ. ನಮ್ಮ ಮಲೆನಾಡು ಪ್ರಾಂತ್ಯದಲ್ಲಿ ಮಣ್ಣಿನ ಪ್ರದೇಶದಲ್ಲಿ ಅಥವಾ ಹುಲ್ಲುಗಾಡಿನ ಪ್ರದೇಶದಲ್ಲಿ ಬರಿಕಾಲಲ್ಲಿ ನಡೆಯೋದ್ರಿಂದ ನಮ್ಗೆ ಹೆಚ್ಚು ಲಾಭ ಆಗುತ್ತೆ. ಆದ್ರೆ ಮನೆ ಒಳಗಡೆ ಟೈಲ್ಸ್ ನೆಲದಲ್ಲಿ ನಡಿಬೇಕು ಅಂದ್ರೆ ಸರಿಯಾಗಿರುವಂತಹ ಚಪ್ಪಲ್ ಶೂ ಹಾಕೊಂಡು ನಡೆಯೋದ್ರಿಂದ ನಮ್ಗೆ ಹೆಚ್ಚು ಲಾಭ ಆಗುತ್ತೆ ಅಂತ ಅನ್ಕೋಬಹುದು. ಹೊರಗಡೆ ಓಡಾಡ್ಬೇಕಾದ್ರೆ ಸರಿಯಾದ ಪಾದರಕ್ಷೆಯನ್ನು ಹಾಕ್ಬೇಕು. ವಾಕಿಂಗ್ ಮಾಡೋದು ಹೇಗೆ, ಆ ವಾಕಿಂಗಿನ ಲಾಭಗಳೇನು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಹಲವಾರು ವಿಡಿಯೋಗಳು ವಾಕಿಂಗ್ ಬಗ್ಗೆ ನನ್ನ ಚಾನೆಲ್ ನಲ್ಲಿ ಇದೆ, ನೀವು ನೋಡ್ಬೋದು. ಯಾವ ತಪ್ಪುಗಳನ್ನ ಮಾಡಬಾರ್ದು, ಮಂಡಿ ನೋವು ಇದ್ದಾಗ ಹೇಗೆ ವಾಕಿಂಗ್ ಮಾಡಬೇಕು, ಬ್ಯಾಕ್ವರ್ಡ್ ವಾಕಿಂಗ್ ಹಿಮ್ಮ ಹಿಮ್ಮುಖವಾಗಿ ನಡೆಯುವಂಥದ್ದು ಅಂದ್ರೆ ಏನು, ಅದರಿಂದ ಏನ್ ಲಾಭ ಆಗುತ್ತೆ, ಇದನ್ನೆಲ್ಲ ಕರೆಕ್ಟ್ ಆಗಿ ನೋಡ್ಕೊಂಡು ಅನುಸರಿಸೋದ್ರಿಂದ ನಮ್ಮ ಕಾಲುಗಳಿಗೆ ರಕ್ತ ಸಂಚಾರ ಆಗೋದು ಕೂಡ ನಮ್ಗೆ ಅನುಕೂಲ ಆಗ್ತಾ ಬರುತ್ತೆ. ಎರಡನೇ ಉಪಾಯ ಲಿಂಬ್ ಎಲಿವೇಶನ್, ಅಂದ್ರೆ ಕಾಲನ್ನ ಎತ್ತರ ಮಾಡಿ ಇಡುವಂತಹದ್ದು. ನೀವು ಹಲವಾರು ಜನರಲ್ಲಿ ನೋಡಿರ್ಬೋದು, ಸ್ವಲ್ಪ ಹೊತ್ತು ನಿಂತ್ಕೊಂಡ ತಕ್ಷಣ ಕಾಲು ಬಾವು ಬರುವಂತಹದ್ದು, ಊತ ಬರುವಂತಹದ್ದು ಕಾಣಿಸಬಹುದು. ಕೆಲವರು ಹೇಳ್ತಿರ್ತಾರೆ, ಬೆಳಿಗ್ಗೆ ನನ್ನ ಕಾಲು ಸಣ್ಣ ಸಣ್ಣ ಆಗಿತ್ತು ಡಾಕ್ಟ್ರೆ, ಆದ್ರೆ ಸಂಜೆ ಆಗ್ತಾ ಇದ್ದಂಗೆ ಅದು ಬಲೂನ್ ತರ ಊದ್ಕೊಂಡ್ಬಿಡುತ್ತೆ ಅಂತ. ಅಂದ್ರೆ ಅದರಲ್ಲಿ ಹೋಗಿರುವಂತಹ ರಕ್ತ ಸಂಚಾರ ಫ್ರೀಯಾಗಿ ವಾಪಸ್ ಬರ್ತಾ ಇಲ್ಲ ಅಂತ. ನಮ್ಮ ಗ್ರಾವಿಟಿ ಅಂದ್ರೆ ಗುರುತ್ವಾಕರ್ಷಣೆ ಶಕ್ತಿಯನ್ನ ನಮಗೋಸ್ಕರ ನಾವು ಹೇಗೆ ಉಪಯೋಗಿಸ್ಕೋಬಹುದು ಈ ತೊಂದರೆಯಲ್ಲಿ ಇದ್ದಾಗ ಅಂತಂದ್ರೆ, ಎರಡು ಕಾಲ್ಗಳನ್ನ ಸ್ವಲ್ಪ ಎತ್ತರಿಸಿ ಇಡುವಂತಹದ್ದು. ನಮ್ಮ ಹೃದಯದ ಲೆವೆಲ್ಗಿಂತ ಕಾಲನ್ನ ಎತ್ತರಿಸಿ ಇಡಬೇಕು. ಅಂದ್ರೆ ನಾವು ನೇರವಾಗಿ ನೆಲದ ಮೇಲೋ ಅಥವಾ ಮಂಚದಲ್ಲಿ ಮಲ್ಕೊಂಡು ಎರಡು ದಿಂಬುಗಳನ್ನ ಕಾಲಿಗೆ ಸರ್ತ ನೇರವಾಗಿ ಎರಡು ದಿಂಬುಗಳ ಮೇಲೆ ಕಾಲನ್ನು ಇಟ್ಕೋಬೇಕು. ಅಂದ್ರೆ ನಮ್ಮ ಹಿಪ್ ಜಾಯಿಂಟ್ ಒಂದು ಇಪ್ಪತ್ತರಿಂದ ಮೂವತ್ತು ಡಿಗ್ರಿ, ಮಂಡಿಯ ಜಾಯಿಂಟ್ ಅಂದ್ರೆ ಮೊಣಕಾಲು ಜಾಯಿಂಟ್ ಒಂದು ಇಪ್ಪತ್ತರಿಂದ ಮೂವತ್ತು ಡಿಗ್ರಿ ಬೆಂಡ್ ಆಗಿರುವಂತಹ ಈ ಆಂಗಲ್ ಅಲ್ಲಿ ಕರೆಕ್ಟ್ ಆಗಿ ಇಟ್ಕೊಂಡಿದ್ದಾಗ ಗುರುತ್ವಾಕರ್ಷಣೆ ಶಕ್ತಿಯಿಂದ ಕಾಲಲ್ಲಿರುವಂತಹ ಬಾವು ಎಲ್ಲದೂ ಹೃದಯಕ್ಕೆ ವಾಪಸ್ ಬರುತ್ತೆ. ಆ ಬಾವು ಕಡಿಮೆ ಆಗುತ್ತೆ, ಸರಾಗವಾಗಿ ನಮ್ಮ ರಕ್ತ ಸಂಚಾರ ಕಾಲಿಗೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಎಷ್ಟೊತ್ತು ಮಾಡ್ಬೇಕು? ಬೆಳಿಗ್ಗೆ ಮತ್ತು ಸಂಜೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಈ ರೀತಿ ಇಟ್ಕೊಳ್ಳೋದ್ರಿಂದ ನಮ್ಗೆ ಹೆಚ್ಚು ಲಾಭ ಆಗುತ್ತೆ. ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆನೂ ಕೂಡ ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ತರ ದಿಂಬನ್ನು ಇಟ್ಕೊಂಡು ಕಾಲಲ್ಲಿರುವಂತಹ ಬಾವನ್ನ ಕಡಿಮೆ ಮಾಡ್ಕೊಂಡು ನಾವು ಮಲ್ಕೊಂಡ್ರೆ ನಮಗೆ ರಾತ್ರಿ ಹೊತ್ತು ಕಾಲು ಹಿಡ್ಕೊಳ್ಳುವಂಥದ್ದು, ಅಲ್ಲಿ ಒಂಥರ ಕ್ರಾಂಪ್ಸ್ ಬರುವಂಥದ್ದು, ಈ ಬಾಳೆಕಾಯಿ ಕಸ ಬರೋದು ಅಥವಾ ಚೆಂಡು ಬರೋದು ಅಂತಾರೆ, ಅದು ಕೂಡ ಕಡಿಮೆ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಈಗ leg cramps ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೀನಿ. ಅದರಿಂದ ಆಹಾರದಿಂದ ಅದನ್ನ ಹೇಗೆ ಸರಿಪಡಿಸ್ಕೋಬಹುದು ಅನ್ನೋದ್ರ ಬಗ್ಗೆನೂ ಡೀಟೇಲ್ಸ್ ಇದೆ. ರೆಸ್ಟ್ಲೆಸ್ ಲೆಗ್ಸ್ ಅಂತ ಹೇಳ್ತಾರೆ, ಕಾಲು ರಾತ್ರಿ ಹೊತ್ತೆಲ್ಲ ಒಂಥರ ಕಚ್ ಕಚ್ ಎಳಿತಾ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಅದನ್ನ ಅದಕ್ಕೋಸ್ಕರ ಡೀಟೇಲ್ಸ್ಗೋಸ್ಕರ ನೀವು ಅದನ್ನ ನೋಡ್ಬೋದು. ಸೊ ಪ್ರತಿನಿತ್ಯ ಕಾಲನ್ನ ಎತ್ತರಿಸಿ ಇಟ್ಕೊಳ್ಳೋದ್ರಿಂದನೂ ಕೂಡ ಈ ಭಾವನ ನಾವು ಬಹಳ ಚೆನ್ನಾಗಿ ಕಡಿಮೆ ಮಾಡ್ಕೋಬಹುದು. ಮೂರನೇ ಉಪಾಯ, ಕೂತ್ಕೊಂಡೇ ಮಾಡುವಂತಹ ಕೆಲವೊಂದು ವ್ಯಾಯಾಮಗಳು. ಈಗಿನ ಆಧುನಿಕ ಯುಗದಲ್ಲಿ ನಾವು ಕೂತ್ಕೊಂಡೇ ನಮ್ಮ ಜೀವನವನ್ನು ಹೆಚ್ಚೊತ್ತು ಕಳ ಕಳೆಯುವಂತಹ ಪರಿಸ್ಥಿತಿ ಬಂದಿದೆ. ಸ್ಟೂಡೆಂಟ್ಸ್ ಆಗಿದ್ದಾಗ ಕೂತ್ಕೊಂಡೇ ಪಾಠ ಕೇಳಬೇಕು, ಕೂತ್ಕೊಂಡೇ ಓದಬೇಕು, ಕೆಲಸ ಮಾಡ್ಬೇಕಾದ್ರೆ ಆಫೀಸಲ್ಲಿ ಕೂತ್ಕೊಂಡೇ ಕೆಲಸ ಮಾಡಬೇಕು, ನಾವು ಪ್ರಯಾಣ ಮಾಡ್ಬೇಕಾದ್ರೆ ಕಾರಲ್ಲಿ ಅಥವಾ ಬಸ್ಸಲ್ಲಿ ಕೂತ್ಕೊಂಡೇ ಹೋಗ್ಬೇಕು. ಅವಾಗ ನಮಗೆ ಮೂವ್ಮೆಂಟ್ ಮಾಡೋಕ್ಕಾಗಲ್ಲ. ಒಂದು ಅರ್ಧ ಮುಕ್ಕಾಲು ಗಂಟೆಗಾದ್ರೂ ಒಮ್ಮೆ ಆದ್ರೂ ನಾವು ಒಂದ್ಸಲ ನಿಂತ್ಕೊಂಡು ಸ್ಟ್ರೆಚ್ ಮಾಡಿ ಓಡಾಡಕ್ಕೆ ಅನುಕೂಲ ಆಗುತ್ತೆ ಅಂದ್ರೆ ನಮಗೆ ಕಾಲಿಗೆ ಎಲ್ಲ ಮಾಂಸಖಂಡಗಳು ಆಕ್ಟಿವೇಟ್ ಆಗುತ್ತೆ, ಅವಾಗ ರಕ್ತ ಸಂಚಾರ ಚೆನ್ನಾಗಿರುತ್ತೆ. ಆದ್ರೆ ಕೂತ್ಕೊಂಡೇ ಇರುವಂತಹ ಪರಿಸ್ಥಿತಿ ಬಂತು ಅಂತ ಇದ್ದಾಗ, ಅಥವಾ ನಾವೊಂದು ಪಿಕ್ಚರಿಗೆ ಹೋಗಿದ್ದೀವಿ, ಮೂರ್ ತಾಸು ಕೂತ್ಕೊಂಡೇ ಇರಬೇಕು, ಅವಾಗ ಏನ್ ಮಾಡ್ಬೇಕು? ಆ ಸಮಯದಲ್ಲಿ ಒಂದು ಮುಕ್ಕಾಲು ಗಂಟೆ ಅರ್ಧ ಮುಕ್ಕಾಲು ಗಂಟೆಗೆ ಒಮ್ಮೆ ಆದ್ರೂ ಕೆಲವೊಂದು ಸುಲಭ ವ್ಯಾಯಾಮಗಳನ್ನು ಮಾಡ್ಬೋದು. ಟೋ ಟ್ಯಾಪಿಂಗ್ ಅಂತ ಅಂದ್ರೆ ನಮ್ಮ ಹಿಮ್ಮಡಿ ನೆಲದ ಮೇಲೆ ಇಟ್ಕೊಂಡು ನಮ್ಮ ಪಾದದ ಬೆರಳುಗಳಿಂದ ನಿಧಾನವಾಗಿ ನೆಲವನ್ನ ಅಪ್ಪಳಿಸುವಂಥದ್ದು ಟೋ ಟ್ಯಾಪಿಂಗ್ ಅಂತ. ಒಂದೊಂದು ಇಪ್ಪತ್ತೈದರಿಂದ ಮೂವತ್ತು ಸಲ ಒಂದ್ ಒಂದ್ ನಿಮಿಷದಲ್ಲಿ ಈ ತರ ಮಾಡಬಹುದು. ಇದರಿಂದ ನಮ್ಮ ಪಾದದಲ್ಲಿರುವಂತಹ ಆ ಬೆರಳುಗಳಿಗೆ ಹೋಗುವಂತಹ ಮಾಂಸಖಂಡಗಳು, ಕೀಲ್ಗಳು, ಅಲ್ಲಿ ಹೋಗುವಂತಹ ರಕ್ತ ಸಂಚಾರ ಎಲ್ಲ ಚೆನ್ನಾಗಾಗ್ಲಿಕ್ಕೆ ಅನುಕೂಲ ಆಗುತ್ತೆ. ಅದಾದ ನಂತರ ಆಂಕಲ್ ರೊಟೇಷನ್ಸ್, ಕಾಲಿನ ಆಂಕಲ್ ಜಾಯಿಂಟ್ ಅಂದ್ರೆ ನಮ್ಮ ಮೊಣಕಾಲಿನ ಕೆಳಗಡೆ ಇರುವಂತಹ ಕೀಲು, ಕಾಲತ್ರ ಇರುವಂತಹ ಕೀಲಿನ ರೊಟೇಷನ್ ಮೂವ್ಮೆಂಟ್ ಮಾಡಬೇಕು. ಆಂಕಲ್ ರೊಟೇಷನ್ ಒಂದ್ಸಲ ಕ್ಲಾಕ್ ವೈಸ್ ರೊಟೇಷನ್ ಮಾಡುವಂತಹದ್ದು ಹತ್ತು ಸಲ, ಹತ್ತು ಸಲ ಆಂಟಿ ಕ್ಲಾಕ್ ವೈಸ್ ರೊಟೇಷನ್ ಮಾಡುವಂತಹದ್ದು. ಆಂಕಲ್ ಪಂಪ್ಸ್ ಅಂದ್ರೆ ಒಂದು ನಾವು ಬಟ್ಟೆ ಹೊಲಿಯೋ ಮಷೀನ್ ಅನ್ನು ಹೇಗೆ ತುಳಿತೀವೋ ಆ ರೀತಿಯಾಗಿ ಆಂಕಲ್ ಪಂಪ್ಸ್ ಅನ್ನ ಮಾಡುವಂತಹದ್ದು. ಹದಿನೈದರಿಂದ ಇಪ್ಪತ್ತು ಸಲ ಈ ರೀತಿ ಆಂಕಲ್ ಪಂಪ್ಸ್ ಅನ್ನ ಮಾಡುವಂತಹ ವ್ಯಾಯಾಮದಿಂದ ನಮಗೆ ಹೆಚ್ಚು ಅನುಕೂಲ ಆಗ್ತಾ ಹೋಗುತ್ತೆ. ನಂತರ ಹೀಲ್ ರೇಸ್ ಅಂದ್ರೆ ನಮ್ಮ ಪಾದದ ಮುಂಗಾಲನ್ನ ನೆಲದ ಮೇಲೆ ಇಟ್ಕೊಂಡು ತುದಿಗಾಲಿನ ಮೇಲೆ ನಿಂತ್ಕೊಳ್ಳುವಂತಹದ್ದು, ಅಥವಾ ಕೂತ್ಕೊಂಡಿದ್ದಾಗ ನಮ್ಮ ಹಿಮ್ಮಡಿಯನ್ನ ಏರಿಸುವಂತಹದ್ದು ಅಂತ. ಸೊ ಈ ರೀತಿ ಮಾಡಿದಾಗ್ಲೂ ಕೂಡ ನಮ್ಮ ಮೀನ್ಖಂಡದ ಮಾಂಸಖಂಡಗಳನ್ನ ಆಕ್ಟಿವೇಟ್ ಮಾಡಿದಾಗುತ್ತೆ. ಈ ಎಲ್ಲಾ ವ್ಯಾಯಾಮಗಳಿಂದ ಮೀನ್ಖಂಡದ ಮಾಂಸಖಂಡಗಳನ್ನ ಆಕ್ಟಿವೇಟ್ ಮಾಡ್ತೀವಿ, ಅದು ಚೆನ್ನಾಗಿರುತ್ತೆ, ನಮ್ಮ ರಕ್ತ ಸಂಚಾರ ಚೆನ್ನಾಗಾಗ್ತಾ ಹೋಗುತ್ತೆ. ಈ ರೀತಿ ಸರಿಯಾದ ರೀತಿಯಲ್ಲಿ ವ್ಯಾಯಾಮ ಮಾಡೋದ್ರಿಂದ ಹೇಗೆ ಅನುಕೂಲ ಆಗುತ್ತೆ, ರಕ್ತ ಸಂಚಾರ ಹೇಗೆ ಉಪಯೋಗ ಆಗುತ್ತೆ ಅಂತ ನಾನು ವೆರಿಕೋಸ್ ವೇನ್ಸ್ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೀನಿ. varicose veins, ಕಾಲಲ್ಲಿ ಉಬ್ಬಿರುವ ನರ ರಕ್ತನಾಳಗಳು ಅಂದ್ರೆ ಏನು, ಅದಕ್ಕೆ ಏನೇನ್ ಮನೆ ಮದ್ದು ಮಾಡಬೇಕು ಅಂತ ಒಂದು ವಿಡಿಯೋ, ಮತ್ತೆ ಈ varicose veins ಕಾಲಿಗೆ ರಕ್ತ ಸಂಚಾರ ಹೆಚ್ಚಿಸಬೇಕು ಅಂದ್ರೆ ಯಾವ ಹತ್ತು ವ್ಯಾಯಾಮಗಳನ್ನ ಮಾಡಬೇಕು ಅಂತ ಆ ವಿಡಿಯೋದಲ್ಲಿ ಇದ್ರ ಬಗ್ಗೆ ಡೀಟೇಲ್ಸ್ ಇದೆ. ಈ ವ್ಯಾಯಾಮಗಳನ್ನ ಮಾಡಿದ ನಂತರ ನಮ್ಮ ಮೀನ್ಖಂಡ ಮತ್ತು ಪಾದಕ್ಕೆ ಸ್ವಲ್ಪ ಮಸಾಜ್ ಮಾಡೋದ್ರಿಂದನೂ ಕೂಡ ನಮ್ಗೆ ಹಲವಾರು ಲಾಭಗಳಾಗ್ತಾ ಹೋಗುತ್ತೆ. ನಾಲ್ಕನೇದು ಬಿಸಿ ನೀರಲ್ಲಿ ಕಾಲ ನೀಡುವಂತಹದ್ದು.
ಪ್ರತಿದಿನ ಬೆಳಗ್ಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಥವಾ ಸಂಜೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಒಂದು ಟಬ್ ಅಥವಾ ಒಂದು ಬಕೆಟ್ ಅಲ್ಲಿ ಉಗುರು ಬೆಚ್ಚಗಿರುವಂತಹ ನೀರನ್ನ ತಗೊಳ್ಳುವಂಥದ್ದು. ಅದಕ್ಕೆ ಒಂದ್ ಅಥವಾ ಎರಡು ಚಮಚ ಎಪ್ಸಮ್ ಸಾಲ್ಟ್ ಅಥವಾ ಕಲ್ಲುಪ್ಪನ್ನು ಹಾಕಿ ಕರಗಿಸಿ ಉಗುರು ಬೆಚ್ಚಗಿರುವಂತಹ ನೀರಲ್ಲಿ ಕಾಲನ್ನು ಇಟ್ಟಾಗ ನಮ್ಮ ಕಾಲಿಗೆ ಹಾಯಾಗಿರುವಂತಹ ಭಾವನೆ ಬರುತ್ತೆ, ಕಾಲಿಗೆ ರಕ್ತ ಸಂಚಾರ ಹೆಚ್ಚಾಗ್ತಾ ಹೋಗುತ್ತೆ. ಹೇಗೆ ಅಂತಂದ್ರೆ ಈ ರೀತಿ ಉಗುರು ಬೆಚ್ಚಗಿರೋ ನೀರಲ್ಲಿ ಇಟ್ಟಾಗ ವ್ಯಾಸೋ ಡೈಲೇಷನ್ ಅಂದ್ರೆ ರಕ್ತನಾಳಗಳು ಅಗಲ ಆಗಿ ರಕ್ತ ಸಂಚಾರ ಹೆಚ್ಚಾಗ್ತಾ ಹೋಗುತ್ತೆ, ನಮ್ಮ ಮಾಂಸಖಂಡಗಳು ರಿಲ್ಯಾಕ್ಸ್ ಆಗ್ತಾ ಬರುತ್ತೆ. ಸೊ ಇದರಿಂದ ನಮ್ಗೆ ಲಾಭ ಆಗತ್ತೆ ಅಂತ ಹೇಳ್ಬೋದು. ಈ ಡಯಾಬಿಟೀಸ್ ಇರುವಂತವ್ರಿಗೂ ನ್ಯೂರೋಪತಿ, ಕಾಲಲ್ಲಿ ಜುಮ್ ಬರುವಂತಹದ್ದು ಕೂಡ ಕಡಿಮೆ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಆದ್ರೆ ಡಯಾಬಿಟೀಸ್ ಇದ್ದಾಗ ಕಾಲಲ್ಲಿ ಗಾಯ ಇದೆ ಅಥವಾ ಓಪನ್ ವೂಂಡ್ಗಳಿದೆ, ಗಾ ಡಯಾಬಿಟಿಕ್ ಅಲ್ಸರ್ ಆಗಿದೆ ಅಂತಿದ್ದಾಗ ಈ ರೀತಿ ಮಾಡಬಾರ್ದು ಅಂತ ಹೇಳ್ತೀವಿ. ಈ ಉಗುರು ಬೆಚ್ಚಗಿರುವಂತಹದ್ದು ನಾವು ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಮಾಡಿದ್ರು ಕೂಡ ನಮ್ಗೆ ಒಳ್ಳೆ ನಿದ್ದೆ ಬರ್ಲಿಕ್ಕೂ ಅನುಕೂಲ ಆಗುತ್ತೆ. ಹತ್ತರಿಂದ ಹದಿನೈದು ನಿಮಿಷಕ್ಕಿಂತ ಜಾಸ್ತಿ ಮಾಡಿದ್ರೆ ಚರ್ಮ ಡ್ರೈ ಆಗ್ಬಿಡಬಹುದು. ಸೊ ಆ ರೀತಿ ಮಾಡೋದ್ರ ಬದಲು ಹತ್ತರಿಂದ ಹದಿನೈದು ನಿಮಿಷ ಒಳಗಡೆ ಮಾಡ್ಕೊಂಡು ನಂತರ ಕೊಬ್ಬರಿ ಎಣ್ಣೆ ಹಾಕೊಂಡು ನಾವು ಮಸಾಜ್ ಮಾಡೋದ್ರಿಂದ ನಮ್ಗೆ ಅನುಕೂಲ ಆಗುತ್ತೆ. ಸ್ವಲ್ಪ ಈ ಉಗುರು ಬೆಚ್ಚಗಿರೋ ನೀರಿಗೆ ನಾವು ಈ ನೀಲಗಿರಿ ಎಣ್ಣೆ ಹಾಕ್ಬೋದು ಅಥವಾ ಪೆಪ್ಪರ್ಮೆಂಟ್ ಎಣ್ಣೆನ ಒಂದು ಎರಡ್ ಮೂರು ಹನಿ ಹಾಕೋದ್ರಿಂದನೂ ಕೂಡ ನಮ್ಗೆ ಹೆಚ್ಚು ಬೆನಿಫಿಟ್ಸ್, ಹೆಚ್ಚು ಲಾಭ ಸಿಗುತ್ತೆ ಅಂತ ಹೇಳ್ಬೋದು. ಆದ್ರೆ ಪ್ರತಿನಿತ್ಯ ಇದನ್ನು ಮಾಡೋದ್ರಿಂದ ನಮ್ಗೆ ಈ ಕಾಲಿಗೆ ರಕ್ತ ಸಂಚಾರ ಹೆಚ್ಚಿಸ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಐದನೇದು ಮತ್ತು ಕೊನೆಯದು, ಕೆಲವೊಂದು ಆಹಾರಗಳಿಂದ ನಮ್ಮ ಕಾಲಿನ ರಕ್ತ ಸಂಚಾರವನ್ನು ಹೆಚ್ಚಿಸಬಹುದು. ಹೇಗೆ ಅಂತ ನೋಡೋಣ. ಮೊದಲನೇದು ಗಾರ್ಲಿಕ್, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಇರುವಂತಹ ಆಲಿಸಿನ್ ಅನ್ನುವಂತಹ ಕೆಮಿಕಲ್ ನಮ್ಮ ಕಾಲಿಗೆ ರಕ್ತ ಸಂಚಾರ ಹೆಚ್ಚಿಸ್ಲಿಕ್ಕೆ, ಒಳಗಡೆ ಇರುವಂತಹ ಆಕ್ಸಿಡೇಟಿವ್ ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಅದೇ ರೀತಿ ನಾವು ಶುಂಠಿ, ಜಿಂಜರ್, ಜಿಂಜರ್ಲಿರುವಂತಹ ಜಿಂಜರಾಲ್ ಕೂಡ ನಮ್ಮ ಕಾಲಿನ ರಕ್ತ ಸಂಚಾರ ಹೆಚ್ಚಿಸುತ್ತೆ, ಒಳಗಡೆ ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಅರ್ಶಿಣ ಮತ್ತು ಕಾಳುಮೆಣಸು, ಅರ್ಶಿಣದಲ್ಲಿರುವಂತಹ ಕರ್ಕ್ಯುಮೆನ್ ನಮ್ಮ ದೇಹದಲ್ಲಿರುವಂತಹ ಅತ್ಯಂತ ಉಪಯುಕ್ತವಾದಂತಹ ಆಂಟಿ ಇನ್ಫ್ಲಮೇಟರಿ, ಉರಿಯೂತವನ್ನು ಕಡಿಮೆ ಮಾಡ್ಲಿಕ್ಕೆ ಬೇಕಾಗಿರೋದು ಅಂತ ಹೇಳ್ಬೋದು. ಒಂದು ಬಿಸಿ ಹಾಲಿಗೆ ಸ್ವಲ್ಪ ಅರ್ಶಿಣಕ್ಕೆ ಸ್ವಲ್ಪ ಕಾಳುಮೆಣಸು ಹಾಕೊಂಡು ಪ್ರತಿದಿನ ಕುಡಿಯೋದು ಬಹಳ ಒಳ್ಳೆ ಅಭ್ಯಾಸ ಅಂತ ಹೇಳ್ಬೋದು. ಬೀಟ್ರೂಟ್, ಬೀಟ್ರೂಟು ಒಂದು ಅರ್ಧ ಲೋಟ ಬೀಟ್ರೂಟ್ ಜ್ಯೂಸ್ ಅಂತ ತಗೊಳ್ಳೋದು ಅಥವಾ ಸಲಾಡ್ ಜೊತೆಗೆ ಬೀಟ್ರೂಟ್ ಅನ್ನ ತಿನ್ನುವಂತಹದ್ದು, ಬೀಟ್ರೂಟ್ ಸಾಂಬಾರ್ ಪಲ್ಯ ಮಾಡೋದು, ಇದರಿಂದ ನೈಟ್ರಿಕ್ ಆಕ್ಸೈಡ್ ಹೆಚ್ಚಾಗುತ್ತೆ. ಅವಾಗ ಆ ರಕ್ತ ರಕ್ತನಾಳಗಳು ಅಗಲ ಆಗಿ ವ್ಯಾಸೋ ಡೈಲೇಷನ್ ಆಗಿ ರಕ್ತ ಸಂಚಾರ ಹೆಚ್ಚಿಸ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಮಿಲೆಟ್ಸ್, ರಾಗಿ, ಜೋಳ, ಸಜ್ಜೆ ಇದರಲ್ಲೆಲ್ಲ ಹೆಚ್ಚು ಮ್ಯಾಗ್ನೀಷಿಯಂ ಇರುತ್ತೆ, ಇದು ನಮ್ಮ ರಕ್ತನಾಳಕ್ಕೆ ಒಳ್ಳೇದು ಅಂತ ಹೇಳ್ಬೋದು. ಅದೇ ರೀತಿ ಎಲ್ಲ ಸಿರಿಧಾನ್ಯಗಳನ್ನ ತಗೊಳ್ಳೋದ್ರಿಂದ, ಪ್ರಾಸೆಸ್ಡ್ ಆಹಾರವನ್ನ ಕಡಿಮೆ ಮಾಡೋದ್ರಿಂದ, ಉಪ್ಪಿನ ಅಂಶ ಕಡಿಮೆ ಇರುವಂತಹ ಆಹಾರಗಳನ್ನ ತಗೊಳ್ಳೋದ್ರಿಂದ, ಈ ಎಲ್ಲ ಪ್ಯಾಕೇಜ್ಡ್ ಆಹಾರಗಳನ್ನ ಕಡಿಮೆ ತಗೊಳ್ಳೋದ್ರಿಂದ ಕೂಡ ನಮ್ಮ ರಕ್ತನಾಳದ ಆರೋಗ್ಯ ಚೆನ್ನಾಗಿಡ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಅದೇ ರೀತಿ ಸ್ವಲ್ಪ ತುಳಸಿ, ಸ್ವಲ್ಪ ದಾಲ್ಚಿನಿ ಇದನ್ನೆಲ್ಲ ತಗೊಳ್ಳೋದ್ರಿಂದನೂ ಕೂಡ ನಮ್ಮ ರಕ್ತ ಸಂಚಾರಕ್ಕೆ, ರಕ್ತನಾಳಕ್ಕೆ ಅನುಕೂಲ ಆಗುತ್ತೆ. ಸೊ ನಮ್ಮ ದಿನನಿತ್ಯದ ಆಹಾರ ಶೈಲಿಯಲ್ಲಿ ಹೇಗೆ ಇದನ್ನೆಲ್ಲ ನಾವು ಅಳವಡಿಸ್ಕೋಬಹುದು ಅನ್ನೋದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು ಪ್ರತಿನಿತ್ಯ ಮಾಡುವಂಥದ್ದು ಮುಖ್ಯ. ಒಂದು ದಿನ ನಾನು ಈ ಶುಂಠಿಯನ್ನ ತಿಂದೆ, ಒಂದಿನ ಬೆಳಗ್ಗೆ ಬೆಳ್ಳುಳ್ಳಿ ತಿಂದೆ ಅಂದ ತಕ್ಷಣ ರಕ್ತ ಸಂಚಾರ ಹೆಚ್ಚಾಗೋದಿಲ್ಲ, ಒಂದಿನ ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ಉಪಯೋಗ ಆಗೋದಿಲ್ಲ. ಆದ್ರೆ ಇದನ್ನ ಪ್ರತಿನಿತ್ಯ ನಮ್ಮ ಆಹಾರ ಶೈಲಿಯಲ್ಲಿ ಅಳವಡಿಸ್ಕೊಳ್ಳುವಂಥದ್ದು ಬಹಳ ಮುಖ್ಯ.
ಈ ಐದು ಉಪಾಯಗಳ ಜೊತೆಗೆ ನಮ್ಮ ಜೀವನ ಶೈಲಿಯನ್ನ ಸರಿಯಾಗಿ ಇಟ್ಕೊಳ್ಳುವಂಥದ್ದು ಬಹಳ ಮುಖ್ಯ. ನಮ್ಮ ದೇಹ ತೂಕವನ್ನ ಕರೆಕ್ಟಾಗಿ ಕಂಟ್ರೋಲ್ ಇಟ್ಕೊಂಡಿರ್ಬೇಕು. ಹೆಚ್ಚು ದಪ್ಪ ಆಗೋ ಆಗಿದ್ದಿದ್ರೆ ಅದನ್ನ ಕಡಿಮೆ ಮಾಡ್ಕೋಬೇಕು. ಆರೋಗ್ಯಕರ ಆಹಾರವನ್ನ ತಗೋಬೇಕು. ಅದರಲ್ಲಿ ಏಳರಿಂದ ಎಂಟು ಲೋಟ ಅಥವಾ ಎಂಟರಿಂದ ಹತ್ತು ಲೋಟ ಪ್ರತಿದಿನ ನೀರನ್ನು ಕುಡಿಬೇಕು. ಎರಡೂವರೆ ಮೂರು ಲೀಟರ್ ನೀರನ್ನು ಚೆನ್ನಾಗಿ ಕುಡಿದ್ರೆ ನಮ್ಮ ರಕ್ತ ಸಂಚಾರ ಚೆನ್ನಾಗಿರುತ್ತೆ. ಅದರ ಜೊತೆಗೆ ಪ್ರಾಸೆಸ್ಡ್ ಆಹಾರವನ್ನ, ಹೆಚ್ಚು ಕರೆದಿರುವಂತಹ ಆಹಾರ, ಹೆಚ್ಚು ಉಪಯುಕ್ತ ಆಹಾರವನ್ನ ಕಡಿಮೆ ಮಾಡ್ತಾ ಬರಬೇಕು. ಅದರ ಜೊತೆಗೆ ನಾವು ನಮ್ಮ ಪಾದಕ್ಕೆ ಹಾಕುವಂತಹ ಪಾದರಕ್ಷೆ ಹೇಗಿದೆ ಅಂತ ನೋಡ್ಕೋಬೇಕು. ಸರಿಯಾದ ರೀತಿಯಲ್ಲಿ ನಮ್ಮ ಪಾದರಕ್ಷೆ ಇದೆಯಾ? ತುಂಬಾ ಟೈಟ್ ಆಗಿರುವಂತಹ ಚಪ್ಪಲ್ ಶೂ ಅನ್ನ ಹಾಕಬಾರ್ದು. ಕೆಲವೊಂದು ಯೋಗಾಸನವನ್ನ ಪ್ರತಿನಿತ್ಯ ಮಾಡುವಂತದ್ದನ್ನ ಬಿಡಬಾರ್ದು. ವಿಪರೀತ ಕಾರಿಣಿ ಅಂತ ಹೇಳ್ತೀವಿ. ಅಂದ್ರೆ ಕಾಲನ್ನ ಗೋಡೆಗೆ ಆನಿಸ್ಕೊಂಡು ಮಲ್ಕೊಳ್ಳುವಂತಹದ್ದು. ಒಂದು ಹತ್ತು ನಿಮಿಷ ಆ ತರ ಮಲ್ಕೊಂಡಾಗ ಕಾಲಿಗೆ ಚೆನ್ನಾಗಿ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ಅದನ್ನ ನಾವು ಸರಿಯಾಗಿ ಗಮನದಲ್ಲಿ ಇಟ್ಕೋಬೇಕು. ಸರಿಯಾದ ರೀತಿಯಲ್ಲಿ ಪ್ರತಿನಿತ್ಯ ವ್ಯಾಯಾಮ ಮಾಡುವಂತಹ ಅಭ್ಯಾಸವನ್ನ ಇಟ್ಕೊಂಡಿರ್ಬೇಕು. ಟೈಟ್ ಆಗಿರುವಂತಹ ಬಟ್ಟೆಯನ್ನ ಹಾಕೊಳ್ಳೋದನ್ನ ಬಿಡಬೇಕು. ಟೈಟ್ ಆಗಿರುವಂತಹ ಜೀನ್ಸ್ ಪ್ಯಾಂಟು, ಲೆಗಿಂಗ್ಸ್ ಅನ್ನ ಹಾಕೊಂಡಿದ್ದಾಗ ಕಾಲಿಗೆ ರಕ್ತ ಸಂಚಾರ ತೊಂದರೆ ಆಗಬಹುದು. ತುಂಬಾ ಹೊತ್ತು ಒಂದೇ ಕಡೆ ಕೂತ್ಕೊಳ್ಳುವಂತಹ ಅಭ್ಯಾಸ ಒಳ್ಳೇದಲ್ಲ. ಕಾಲ್ ಮಡಚಿ ಒಂದೇ ಕಡೆ ಕೂತ್ಕೊಂಡಿದ್ರೆ ನಮ್ಗೆ ತೊಂದರೆ ಹೆಚ್ಚಾಗಬಹುದು. ಸ್ವಲ್ಪ ಮುಕ್ಕಾಲ್ ಗಂಟೆಗೊಮ್ಮೆ ಆದ್ರೂ ಸ್ವಲ್ಪ ಓಡಾಡುವಂತಹ ಅಭ್ಯಾಸ ಇಟ್ಕೊಂಡಿರ್ಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಕಾಲಿಗೆ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ನಮ್ಮ ಪಾದಗಳು ನಮ್ಮ ದೇಹದ ಆಧಾರ ಸ್ತಂಭ. ಅದನ್ನ ಚೆನ್ನಾಗಿ ಆರೋಗ್ಯವಾಗಿ ಇಟ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ ಕೂಡ ಹೌದು. ಎಲ್ಲೋ ಓಡಾಡ್ಬೇಕು ಅಂದ್ರೆ ನಮ್ಗೆ ಪಾದಗಳು, ಕಾಲು ಚೆನ್ನಾಗಿ ಬೇಕೇ ಬೇಕು. ಸೊ ಕಾಲಲ್ಲಿ ಏನೋ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಆದಷ್ಟು ಬೇಗ ಡಾಕ್ಟರ್ ಹತ್ರ ಹೋಗಿ ಏನು ತೊಂದರೆ ಆಗ್ತಾ ಇದೆ, ಇದು ಯಾಕೆ ಆಗ್ತಾ ಇದೆ ಅಂತ ಕಾರಣ ಕಂಡುಹಿಡ್ಕೊಂಡು ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು ಬಹಳ ಮುಖ್ಯ. ಕೇವಲ ಒಂದು ವಿಡಿಯೋ ನೋಡ್ಕೊಂಡು ನಾನು ಮನೆ ಮದ್ದು ಮಾಡ್ತೀನಿ ಅಂತ ಮನೇಲೆ ಕೂತ್ಕೊಂಡಿರುವಂತಹದ್ದು ಮೂರ್ಖತನ. ನಿಜವಾದ ಮೂಲ ಕಾರಣ ಏನು ಅಂತ ತಿಳ್ಕೊಂಡು ಅದ್ರ ಜೊತೆಗೆ ಸರಿಯಾಗಿ ಚಿಕಿತ್ಸೆ ತಗೊಂಡ್ರೆ ಸಂಪೂರ್ಣವಾಗಿ ಇದನ್ನ ವಾಸಿ ಮಾಡ್ಕೊಳ್ಳಿಕ್ಕೆ ಖಂಡಿತ ಸಾಧ್ಯ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಲೈಕ್ ಮಾಡಿ ಮತ್ತು ನಿಮ್ಮ ಅಕ್ಕಪಕ್ಕದವ್ರ ಜೊತೆ ಇದನ್ನೇ ಹಂಚ್ಕೊಳ್ಳಿ. ಇದೇ ರೀತಿಯಾದಂತಹ ಹೆಚ್ಚಿನ ವಿಡಿಯೋ ನೋಡ್ಬೇಕು ಅಂದ್ರೆ ನನ್ನ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ಅದನ್ನ ಸರಿಯಾಗಿ ಇಟ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ನಮಸ್ಕಾರ.